ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಬೆಳಗ್ಗೆ ಎದ್ದ ತಕ್ಷಣ ನಾನು ಅಳವಿ ಮಾಡಾಕಿಟ್ಟೀನಿ ರೀ. ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳಾಯ್ತು ಅಥವಾ ಹುಡುಗಿಯರಾಯ್ತು, ದೊಡ್ಡವಾದಂಥ ಮಕ್ಕಳಾಯ್ತು, ಇದು ಅಳವಿ ಕುಡಿಯೋದ್ರಿಂದ ನಡ ಶಕ್ತಿ ಬರ್ತೈತೆ ರೀ ಮತ್ತು ಆರೋಗ್ಯಕ್ಕೆ ತುಂಬ ಅಂದ್ರೆ ತುಂಬ ಒಳ್ಳೆಯದು. ಇದು ಬೆಲ್ಲ ಹಾಕಿ ಮಳಿಸಿ ಕೊಡ್ತೀವಿ ರೀ. ಇದನ್ನು ತುಪ್ಪ ಹಾಕಿರಿ. ರೋಟಿನಂತೂ ಸ್ಟಾರ್ಟ್ ಆಗೈತಿ ರೀ. ಅರ್ಧಂಬರ್ಧ ಆಗೈತಿ, ಅರ್ಧಂಬರ್ಧ ಆಗಿಲ್ಲ ರೀ. ಕಸ ಹೊಡೆದೀನಿ ರೀ. ಕಸ ಹೊಡೆದು ಸ್ವಲ್ಪ ಅಷ್ಟು ಹಂಗೆ ಕೈಕಾಲು ಮುಖ ತೊಗೊಂಡೀನಿ ರೀ. ಇನ್ನೂ ಜಳಕ ಮಾಡಿಲ್ಲ ರೀ, ಮಾಡ್ಬೇಕು ಇವಾಗ. ಸ್ವಲ್ಪ ಇದು ಅಳವಿ ಮಳಿಸಿ ತಣ್ಣಗಿಟ್ಟು ಜಳಕ ಮಾಡಿ ದೇವ್ರಿಗೆ ಅದು ದೀಪ ಹಚ್ಚಿ ಬರ್ತೀನಿ ರೀ. ಅಂದ್ರೆ ನಾನು ಬೆಳಿಗ್ಗೆ ಜಲ್ದಿ ಏಳ್ತೀನಿ ರೀ. ಎದ್ದು ನಂದೇನು ಡ್ಯೂಟಿ ಇರ್ತೈತೆ ಅದನ್ನು ಮಾಡ್ಕೊಂಬಿಡ್ತೀನಿ ರೀ. ನನ್ನ ನಮಾಜ್ ಆಯಿತು, ಕುರಾನ್ ಓದೋದಾಯ್ತು, ಅದೆಲ್ಲ ಬೆಳಿಗ್ಗೆ ನಾನು 4 ಗಂಟೆಕನ ಎದ್ದು ಅದೆಲ್ಲ ನನ್ನ ಮೇಲೆ ಅದೆಲ್ಲ ಮುಗಿಸ್ಕೊಂಡು ನಾನು ಕೆಳಗೆ ಬರ್ತೀನಿ ರೀ. ಇಲ್ಲಿ ಬಂದ ನಂತರ ಈ ರೂಟೀನ್ ಸ್ಟಾರ್ಟ್ ಆಗುತ್ತೆ ರೀ ನಂದು. ಸ್ವಲ್ಪ ಹೊತ್ತು ಹಿಂಗೆ ಕುದಿಸ್ಕೋಬೇಕು ರೀ ಅಳವಿ ರೀ. ಅಂದರೆ ರಾತ್ರಿ ನೆನೆ ಇಟ್ಟೀನಿ ರೀ. ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಮಳ್ಸಾಕತ್ತೀನಿ ರೀ. ಈಗ ಇದು ಸ್ವಲ್ಪ ಹೊತ್ತು ಕುದ್ದಿನ ಮೇಲೆ ಬೆಲ್ಲ ಹಾಕ್ಬೇಕು ರೀ. ಈಗ ಬೆಲ್ಲ ಹಾಕೊಳ್ಳೋಣ ರೀ. ಅದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಬೆಲ್ಲ ಹಾಕೊಂಬಿಡೋದು ಈ ಥರ ಬೆಲ್ಲ ಹಾಕಿ. ನೋಡಿರಿ, ನಮ್ಮದು ಅಳವಿ ರೆಡಿ ಆದ ನೋಡ್ರಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ್ಬಿಟ್ವಿ ಅಂತ ಹೇಳಿದ್ರೆ ನಡೆದಾಗ ಶಕ್ತಿ ಕೊಡುವಂಥದ್ದು ನೋಡ್ರಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಟ್ವಿ ಅಂದ್ರೆ ಮುಗೀತು. ಹಾಂ ರೀ, ಇದನ್ನು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕನ್ರಿ.
ಅಳವಿ ಮಾಡಿದ್ಯಾ ಮಮ್ಮಿ?
ಹಾಂ, ಅಳವಿ ಮಾಡಿದೆ ನೋಡಿ.
ಕುಡಿ.
ಈಗ ನೋಡ್ರಿ, ಅರಿಪಾಗ ಸ್ವಲ್ಪ ಚಹಾ ಹಾಕ್ಕೊಡುವ ನನಗೆ ಅಂತ ಹೇಳಿದೆ. ಚಹಾ ಆಮೇಲೆ ಕುಡಿದಂತ್ವಾ, ಕೊಬ್ಬರಿ ಉಂಡೆ ತಿನ್ನು ನಡ ಗಿಡ ಅಂತಿರ್ತೀನಿ, ನೀನು ಕಾಲು ನೋವು ಅಂತಿರ್ತಿ, ಸುಮ್ಮನೆ ಕೊಬ್ಬರಿ ಉಂಡೆ ತಿನ್ನು ಒಂದು ಅಂತ ಅಂತ ಕೊಟ್ಟಾಡ್ರಿ. ನೀನು ತಗೋಬೇಕಿತ್ತು ಅರಿಪ? ಒಳ್ಳೆ ನೀನು ಮಾಡ್ದಂಥ ಕೊಬ್ಬರಿ ಉಂಡೆ ಮಸ್ತ್ ಆಗ್ಯಾವ್ರಿಪ್ಪ ಅವು. ಟೇಸ್ಟ್ ಆಗ್ಯಾವ್ರಿ. ಓಮ್ಮ.
ನೀನೇನ ತಿಂದೆ?
ಹ್ಞೂ, ನಿಮ್ಮ ಬಡಿ ಮರ ಅಂದ್ರಲ್ಲ ಚಲೋ ಆಗ್ಯಾವ ಅಂತಂದು ನಜ್ಮಾಪ ಅದು. ಏನು ಮಾಡಿದ್ಯಾರಿಪ್ಪ?
ಹಾಂ, ಮ್ಯಾಗಿ.
ಮ್ಯಾಗಿ ಮಾಡಿಬಿಟ್ರೆ ಕಡುಗ.
ಹ್ಞೂ.
ನೀರೈತೆ, ನೀರೆಲ್ಲ ಹೋಗ್ಬೇಕನ್ನದ.
ಅದಿಲ್ಲ.
ಹ್ಞೂ, ಆಗೈತಿಲ್ಲ, ನೋಡತ್ತಿದ್ದೆ.
ನೋಡೋಕ್ಕಾಗಿದ್ದಿಲ್ಲ ಹಾಗೆ. ಒಟ್ಟು ಮ್ಯಾಗಿ ಪಾರ್ಟಿ ಮಾಡೇ ಬಿಟ್ರಿ.
ಹ್ಞೂ.
ಇಲ್ಲಿದು ಚಪಾತಿ ಹಿಟ್ರಿ.
ಹಾಗೆ.
ಇದಕ್ಕೆ ಸ್ವಲ್ಪ ಎಣ್ಣೆನ ಮತ್ತು ಇದು ಉಪ್ಪು ಹಾಕಿ ನಾದಿಡ್ತೀನಿ ರೀ. ಅಂದ್ರೆ ಬಾಂಡೆ ತಿಕ್ಕೊಂಬ್ರಕ್ರಿ. ಬಾಂಡೆ ತಿಕ್ಕೊಂಬಿಟ್ಟಂದ್ರೆ ನೆಂದು ಬಿಡತ್ರಿ ಅದು. ಆವಾಗ ಒಂದು ಸ್ವಲ್ಪ ತತ್ತಿ ಪಲ್ಯ ಏನಾರ ಮಾಡಿ ಚಪಾತಿ ಮಾಡ್ತೀನಿ. ಆ ರೀ ಪಲ್ಯ ಬೆಂಡೆಕಾಯಿ ಹಚ್ಕೊಳಕತ್ತಾಳ್ರಿ. ಬೆಂಡೆಕಾಯಿ ಪಲ್ಯ ಮಾಡ್ತೀಯಮ್ಮ?
ಹಾಂ.
ಹ್ಞೂ.
ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಮಾಡತ್ತೀನಿ ರೀ. ಹಾಗಾಗಿ ಬೆಂಡೆಕಾಯಿ ಕಟ್ ಮಾಡ್ಕೊಂಡು ಹುರ್ಕೊಳತ್ತೆ ನೋಡ್ರಿ ಇಲ್ಲಿ.
ತತ್ತಿ ಕಾರ್ಜ ಮಾಡಕತ್ಲರಿ ಆರಿಪ. ನಾನು ಚಪಾತಿ ಬೇಲ್ತೀನಿ ರೀ. ಅವನು ಲಟ್ಟಿಸ್ಲೇಮ್ಮ ಅವನು?
ನಾ ಲಟ್ಟಿಸ್ತೇನೆ ತಡಿ.
ನಾ ಲಟ್ಟಿಸ್ತೀಯಾ?
ಹಾಂ.
ಹ್ಞೂ, ಲಟ್ಟಿಸ್ಬಾ.
ಇವಾಗಿಲ್ಲೇ ಮೀನಿನ ಸಾಮಾನೆಲ್ಲ ತೆಗೆದ್ವಿ ರೀ. ಮಮ್ಮಿ ಸಾಮಾನದೆಲ್ಲ ಇಟ್ಟಿಟ್ಟು ಬರತ್ತಾರ ರೀ. ನಮ್ಮ ಬೆಕ್ಕಿಗೆ ಹಿಡ್ಕೊಂಡು ಕುಂತೇನಿ ಇಲ್ಲಿ. ಬರೀ ಮೀನಾ ತಿಂತೈತ್ರಿ ಇದು ಮೆನ್ನು. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಗಿಡದೊಳಗೆ ಎಷ್ಟು ಹೂ ಬಿಟ್ಟಾವಪ್ಪ ಅಂತಂದ್ರೆ ಒಂದು ಅರ್ಧ ಮೊಳರ ಹಾಕ ನೋಡ್ರಿ, ಅಷ್ಟು ಹೂ ಬಿಟ್ಟಾವ್ರಿ. ಇನ್ನೊಂದು 2 ದಿನ ಹಿಂಗೆ ಬಿಟ್ಬಿಪ್ಪ ಅಂತಂದ್ರೆ ಎಲ್ಲ ಅರಳಿ ಮಸ್ತ್ ಇನ್ನೂ ಒಂದು ಮಾರಾಗೋಷ್ಟಾರ ಹಾಕಿ ಅರ್ಧ ಮಾರಾರ ಹಾಕಿರ್ಬೇಕು ರೀ. ಆದ್ರೆ ಮಮ್ಮಿ ಏನು ಮಾಡ್ತಾರೆ, ಎಲ್ಲ ಕೆಳಗೆ ಬೀಳ್ತಾವ ಮಾವು ಬೇಡ ಅಂತಂದು ಎಲ್ಲ ತಕೊಂಡ್ಬಿಡ್ತಾರೆ ಹೂ. ಹಾಗಾಗಿ ನನಗೆ ಹರಿ ಅಂದ್ರೆ ಇನ್ನೊಂದು 2 ದಿನ ಇರಲಿ ಬಿಡು ಮಮ್ಮಿ, ಭಾಳ ಅಕ್ಕವ ಅಂದೆ. ನೋಡಿ ಹೆಂಗೆ ಮಾಡ್ತೀಯ ಅಂತಂದ್ರೆ. ನಂಬೇಕು ಮಕ್ಕೊಂಡಿದ್ರಿ ಇಲ್ಲಿ ನನ್ನ ಬಾಜು. ಏನು ಮಮ್ಮಿ ಸುಮ್ಮನೆ ಕುಂತ್ಬಿಟ್ಟೆಲ್ಲ,
ಏನು ಮಾಡ್ಬೇಕು ಹೇಳು.
ಏನಾರು ಕೆಲಸ ಮಾಡ್ಬೇಕಿಲ್ಲ?
ಇವ ಕೆಲಸ ಮಾಡಿ ಮಾಡಿ ಬೇಜಾರಾಗೈತೆ ಬೆಳಗ್ಗೆ ಎದ್ದನ. ಈಗ ಮತ್ತೆ ಹೋಗಿ ಅಂಗಡಿಗೆ ಹೋಗಿ ಎಲ್ಲ ಸಾಮಾನು ಇಟ್ಟು ಬಂದ್ವಿ ಮತ್ತೆ.
ಹೌದಾ? ಗಿರಾಕಿ ಬರತ್ತಿದ್ವಾ?
ಪೇಂಟ್ ಹಚ್ಬೇಕಾಗಿತ್ತು. ಹಬ್ಬ ಹೋಗಿ ಪೇಂಟ್ ತೊಗೊಂಬರಂಬರ್ರಿ ಅಂತಂದೆ ನಾನು. ಅವ್ರು ವಲ್ರಂತೀಗ ಹೋಗಂಬರ್ರಿ ಅಂತಂದ್ರೆ ತೊಗೊಂಬಂದತ್ತ ಬರಬರ ಹಚ್ಬಿಟ್ನೆ ಅಂದ್ರೆ ಒಂದು 2 ದಿನ ಮುಗಿಸ್ಬಿಟ್ರ ಅಂತ ಹೇಳಿದ್ರೆ ಹಾಸಿಗೆ ಪಾಸಿ ನೀರಾಗಾರ ಹಾಕಕ್ಕೆ ಬರ್ತೈತಿ, ಹೌದಿಲ್ಲ?
ಹ್ಞೂ. ಹೌದು, ಚಲೋ ಹಾಕಿತ್ತು.
ಹ್ಞೂ.
ಮತ್ತು ನಮಗೆ ವಜ್ಜಲ್ ಮತ್ತು ರಂಜಾನಕ್ಕೆ ಬಂದು.
ಹ್ಞೂ, ರಂಜಾನ್ ಬಂತಲ್ಲ ಈಗ. ಮುಂದಿನ ತಿಂಗಳ ರಂಜಾನ್ ಸ್ಟಾರ್ಟ್ ಆತ್ರಿಪ್ಪ. ಅದ ತಿಂಗಳ ರೋಜಾ ಅದಾವ, ಅದ ತಿಂಗಳನ ಇದೈತಿ ರಂಜಾನ್ ಐತ್ರಿ, ಲಾಸ್ಟ್ ಡೇ ರೀ. ಹಾಗಾಗಿ ಎಲ್ಲ ನಾವು ಮನೆ ಎಲ್ಲ ಸ್ವಚ್ಛ ಮಾಡ್ಬೇಕಾಗೈತ್ರಿ. ಏನು ಮಾಡ್ಬೇಕ್ರಿ, ಖುಷಿನೂ ಐತಿ. ಇದೆಲ್ಲ ಕೆಲಸ ಮಾಡ್ಬೇಕಲ್ಪ ಅಂತ ಹೇಳಿ ಒಂದು ದುಃಖನ ಬರ್ತೈತ್ರಿ. ಹಂಗೆ ನೆನ್ಸ್ಕೊಂಡ್ರೆ ಖುಷಿನೋ ಖುಷಿ ಅನಿಸ್ತೈತ್ರಿ. ಹಬ್ಬ ಬಂತು ಎಲ್ಲ ಮನೆ ಒಳಗೆಲ್ಲ ಅಂತ ಹೇಳಂದ್ರ ಚಲೋ ಅನಿಸ್ತೈತ್ರಿ.
ಬಮ್ಮಿ ಮತ್ತು ಇದು ನೀನು ಒಂದು ವಿಡಿಯೋದೊಳಗೆ ಮಂಜ್ಲೀಸ್ ಗಿಂಗ್ಲೀಸ್ ಖುರಾನ್ ಗಿರಾನ್ ಅಂದೇನ?
ಹ್ಞೂ. ಏನಾಯ್ತನಮ್ಮ ನನಗೆ ಗೊತ್ತಿಲ್ಲ, ಒಂದ್ ವೇಳೆ ಅಂದಿದ್ರು.
ಹಂಗೆ ಹೇಳ್ಬಾರ್ದು ಮಮ್ಮಿ.
ಹೌದೌದಮ್ಮ, ಅದು ನಮ್ದು ಆಡು ಭಾಷೆ ಬಂದ್ಬಿಡ್ತಾವಲ್ಲ ಅವು.
ಕಮೆಂಟ್ ಮಾಡಿದ್ರ ಇಲ್ಲ, ಒಟ್ಟು ಹೆಂಗಾರ ಬರಲಿ ಅದ್ರೊಳಗೆ ಹಂಗೆ ಏನಮ್ಮ ಮಂಜ್ಲೀಸ್ ಗಿಂಗ್ಲೀಸ್ ಹಂಗೆ ಅನ್ಬಾರ್ದು.
ಹ್ಞೂ. ಇಲ್ಲಮ್ಮ ಇಲ್ಲಮ್ಮ, ಇಲ್ಲ ಅನ್ನಂಗಿಲ್ಲ ಅನ್ನಂಗಿಲ್ಲ, ತಪ್ಪಾತು.
ಹ್ಞೂ
ಹ್ಞೂ, ಕುರಾನ ಅದು ನಾನು ಓದ್ತೀನಲ್ಲ ಮತ್ತೆ, ಹೌದಿಲ್ಲ?
ಹ್ಞೂ
ಹ್ಞೂ, ನನಗೆ ಅದು ಅಷ್ಟಿದು ಅನ್ಸಿರಕ್ಕಿಲ್ಲಮ್ಮ. ಒಂದ್ ವೇಳೆ ಅಂದಿದ್ರು ಎಲ್ಲ ಕಡೆನೇ ಮಾಡ್ತೀನಿ.
ಹೌದು. ನಂದು ಹದಿಯಾ ಮಾಡಿದ್ರಲ್ಲ, ನಂದು 3 ಸಲ ಮುಗ್ದಿತ್ತು.
ಹ್ಞೂ
ಭಾಳ ಜೋರು ಮಾಡಿದ್ರಿ ನಂದು ಹದಿಯಾ.
ಹ್ಞೂ, ಆರಿಫನ್ ಅದೇ ಮಸ್ತ್ ಆಗೈತ್ರಿ.
ಖುರಾನ್ ಮುಗ್ಸಿದ್ ಕೂಡಲೇನ.
ಹ್ಞೂ,
ಅವಾಗ ವಿಡಿಯೋ ಅದೇನು ಇದ್ದಿದ್ದಿಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ವಿ.
ಇದಿದ್ದಿಲ್ಲ ರೀ.
ಇವಾಗ ಅರ್ಷಿಯಾದ್ ಮಾಡತ್ತೀವಲ್ಲ, ನಮಗೂ ಖುಷಿ ರೀ, ಫುಲ್ ಖುಷಿ ನಮಗೆ ಮನ್ಯಾಗ ಎಲ್ಲರಿಗೂ.
ಹ್ಞೂ ಹ್ಞೂ <laughs> ಹಾಂ, ಖುಷಿ ರೀ.
ಅರ್ಷಿಯಾದೊಂದು ಹದಿಯಾ ಮಾಡತ್ತೀವಿ, ವಿಡಿಯೋದೊಳಗೆ ಅದು ತೋರ್ಸಾತೀವಿ ಅಂತಂದು.
ಹ್ಞೂ, ಸಣ್ಣ ಮಗಳ್ರಿಪ್ಪ, ಮತ್ತು ವಿಡಿಯೋದೊಳಗೆ ಆಕಿದೆಲ್ಲ ತೋರ್ಸಾತ್ತೀವಿ ಅನ್ನೋದು ಒಂದು ಭಾಳ ಖುಷಿ ರೀ ಅದು.
ಹ್ಞೂ.
ಹ್ಞೂ, ಭಾಳ ಖುಷಿ ಅಂದ್ರೆ ಖುಷಿ ಆಕತೈತ್ರಿ.
ಮತ್ತು ಅರ್ಶಿನ ಬಗ್ಗೆ ಅದು ಇರ್ತೈತಲ್ಲ, ಅದೆಲ್ಲ ಎಲ್ಲ ಕಮೆಂಟ್ ಮಾಡ್ಯಾರ ಮಮ್ಮಿ.
ಕಮೆಂಟ್ ಮಾಡ್ಯಾರ.
ಹ್ಞೂ.
ಎಲ್ಲಿ ಬಿಡು, ಮತ್ತೆ ಹೆಣ್ಮಕ್ಳು ಹಾಡ್ದವ್ರು ಇದ್ನಂದ್ರೆಲ್ಲ ಗೊತ್ತಾಗೇ ಆಗ್ತೈತಲ್ಲಮ್ಮ, ಹೌದಿಲ್ಲ?
ಹ್ಞೂ.
ಹಾಂ, ಗೊತ್ತಾಗಕತಿ, ಏನು ದೊಡ್ಡ ವಿಷಯ ಅಲ್ಲ ಅದೇನ. ಇರ್ಲಿ ಬಿಡು, ಮಾಡಲಿ, ಏನು ಪರವಾಗಿಲ್ಲ.
ಹ್ಞೂ. ಹ್ಞೂ.
ನಮ್ಮ ಮಕ್ಳ ಬಗ್ಗೆ ಅವ್ರಿಗೂ ಖುಷಿ ಐತಲ್ಲ, ಹೌದಿಲ್ಲ?
ಹ್ಞೂ.
ಮತ್ತೆ ಇನ್ನೊಂದು ನಾನು ಕೊಬ್ಬರಿದು ಇದನ್ನ ಹಾಕ್ರಿ ಅಂತ ಹೇಳಿದೆ, ಕೊಬ್ಬರಿ ಖಾರ ಮಾಡೋದು ರೆಸಿಪಿ ಹಾಕ್ರಿ ಅಂತ ಹೇಳಿದ್ದೆ ನಾನು. ನಾನು ಮಾಡಿದ್ರು ಚೆನ್ನಾಗಿತ್ತು, ತುಂಬ ಅಂದ್ರೆ ತುಂಬ ಚೆನ್ನಾಗ್ಯಾವ್ರಿ. ಎಷ್ಟು ಟೇಸ್ಟ್ ಆಗ್ಯಾವಪ್ಪ ಅಂತ ಹೇಳಿದ್ರೆ ಹೊಳ ಮೊಳ ತಿನ್ಬೇಕ್ರಿ ಅವು, ಅಷ್ಟು ಟೇಸ್ಟ್ ಆಗ್ಯಾವ್ರಿ ಅವು.
ಮಸ್ತಾಗೈತಿ.
ಆದ್ರೂ ನಿಮ್ಮ ಕಡೆಯಿಂದ ಬರ್ತಾವನ ಕಮೆಂಟು ಅಂತ ಅನ್ಕೊಂಡೆ ನಾನು. ನಮ್ಮ ಫ್ರೆಂಡ್ಸ್ ಯಾರು ಒಬ್ರು ನಾನು ಕಮೆಂಟ ಹಾಕಿಲ್ಲ ರೀ ಇವತ್ತು, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಲಡ್ಡು ಅಂತ ಹೇಳಂದು, ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ನೀವು ಅಂತ ಹೇಳಂದು ನಾನು ಕೇಳಿದ್ದೆ ನಿನ್ನೆ ವಿಡಿಯೋದೊಳಗೆ. ನಾನು ಒಬ್ರು ಹಾಕ್ಲಿಲ್ಲ ರೀ, ಅದೊಂಥರ ಬೇಜಾರು ಆತ್ರಿಪ್ಪ. ನಾನು ಅದು ಥರನೂ ಟ್ರೈ ಮಾಡ್ಬೇಕನ್ನೋದಿತ್ತಲ್ರಿ, ಹಂಗಾಗಿ ರೀ. ಇರ್ಲಿ ಬಿಡ್ರಿ, ಪರವಾಗಿಲ್ಲ. ನಾಳೆ ನಾಳೆ ವಿಡಿಯೋಕ್ಕೆ ಹಾಕ್ರಿ ಕಮೆಂಟ್, ನೋಡ್ತೀನಿ ರೀ ನಾನು.
ನೀನು ಮಾಡಿದ್ದು ಚಲೋ ಆಗಿದ್ದು.
ನೋಡಿ ಇದು ಈ ಥರನೂ ಟ್ರೈ ಮಾಡ್ಬೋದಾ ಅಂತ ಅನ್ನೋದು ಗೊತ್ತಾಕೈತೆ. ಅದಕ್ಕೆ ನಿನ್ನೆ ಎರಡ ಎರಡು ನಾನು ಕೊಬ್ಬರಿ ಬಿಟ್ಲ ಅಷ್ಟ ಹೆರ್ಜಿನ ಮಾಡೀನಿ ರೀ ನಾನು. ಮಾಡೀನಿ ಅವ ಎಷ್ಟೊಂದು ಅದು ನೋಡ್ರಿ, ಎಷ್ಟೋ ಇವಲ್ಲ ಒಂದ್ರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ವಲ್ಲ, ಹಂಗಾಗಿ ಜಾಸ್ತಿ ಆದವು ಅವು.
ಹ್ಞೂ.
ನೋಡ್ರಿ ಕಮೆಂಟ್ ಹಾಕಿದ್ನಂದ್ರೆ ನಾನು ನೋಡಿ ಮಾಡಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಹಂಗಾಗಿ ಕೇಳ್ಕೊಂಡಿದ್ದೆ ನಿಮ್ಮಲ್ಲಿ ರೀ.
ಮಮ್ಮಿ, ನಾನು ಬಾಂಡೆದು ತಿಕ್ಕೊಂಬರ್ತೇನೆ ತಗೋ.
ಹಾಂ, ನಾನು ಅವು ಬಟ್ಟೆ ತೊಳೆದು ಹಾಕ್ತೀನಿ.
ಹ್ಞೂ.
ನಾವು 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ, 4 ದಿನಕ್ಕೊಮ್ಮೆ ಹೋಗಿತಿದ್ದೆ ರೀ. ಇವಾಗ ಡೈಲಿ ಒಗ್ಯೋದು ಹಾಕಾಕತ್ತೀನಿ ರೀ ನಾನು. ಸ್ವಲ್ಪ ಸ್ವಲ್ಪ ಇದ್ದಾಗ ಒಗಿಬೇಕು ಅಂತೇಳಿ ಅಂದು ಡೈಲಿ ಒಗ್ಯಾಕತ್ತೀನಿ ರೀ.
ಹಗರ ಹಾಕಿದ್ ಬಿಡು.
ಆಮೇಲೆ ಒಗಿತೀನಿ ರೀ, ದೇವ್ರ ದೀಪ ಅದೆಲ್ಲ ಹಚ್ಚಿದ ಮೇಲೆ, ನಮಾಜ್ ಅದು ಮಾಡಿದ ಮೇಲೆ ಒಗೆದು ಹಾಕ್ತೀನಿ ರೀ. ಮೈಲಿಗೆ ಇರ್ಬೇಕಲ್ರಿ ಅವು, ಹಂಗಾಗಿ. ನಾನು ರೇಷನ್ ಅಂಗಡಿ ಹೋಗಿದ್ನಿರಿಪ್ಪ. ನಾನು ಹೋದ ತಕ್ಷಣ ಒಂದು 5-6 ಜನ ಇದ್ರಷ್ಟ, ನಾವು ತೊಗೊಂಡ್ವಿ. ಆಮೇಲೆ ನಮ್ಮ ಸಾಲಿಯ ಬಂದ್ರಿ, ಫೋನ್ ಹಚ್ಚಿದ್ರು ಅವರು. ಅವ್ರು ಬರೋ ಮಟ್ಟ ಅಂದ್ರೆ ಅಲ್ಲಿ 15-16 ಮಂದಿ ಹಿಂದೆ ತಕ್ಕಿದ ಕರ್ಕೊಂಬಂದೆ ರೀ. ಅಲ್ಲಿ ಹೇಳಿ ಹೋಗಂಬಾರ್ವಾ, ಸ್ವಲ್ಪ ಹೊತ್ತು ಮನ್ಯಾಗ ಕುಂತು ಬರಂತಿ ಅಂತ ಅಂದು. ನೋಡಿ ನಮ್ಮ ರೇಷನ್ ಅಕ್ಕಿ ಅಷ್ಟ ಕೊಟ್ರಿ, ಈ ಸಲ ಜೋಳ ಕೊಟ್ಟಿಲ್ಲ. ನಾನು ಬರ್ತೀನಿ ಬಡಿಮಿ ಅಂತೇಳಿ ಬಂದಾಳ್ರಿ ಆಕಿನ. ಎಲ್ಲಿ ಹೋದ್ಲು ಸಾಲಿಯ?
ಅದ.
ಶಾಲಿಗೆ ಹೋಗಿ ಬಂದಿಮ್ಮ?
ಹಾ ಮೇಡಮ್.
ಪರೀಕ್ಷೆ ಹೋಗೋದಂತ ನಿಮ್ಮ?
ಪರೀಕ್ಷೆ ಮಾರ್ಚ್ 21ಕ್ಕೆ ಆನ್ಯುವಲ್.
ಮಾರ್ಚ್ 21ಕ್ಕೆ. ಹ್ಞೂ
ಈಗ ಪ್ರಿಪ್ರೇಟ್ರಿ ಒಂದು ಮುಗ್ದೈತಿ, ಫೆಬ್ರವರಿ 21ಕ್ಕೆ ಎರಡನೇ ಪ್ರಿಪ್ರೇಟ್ರಿ ಐತಿ.
ಹ್ಞೂ ಹೌದನಾ?
ಹಾ.
ಹ್ಞೂ ಹ್ಞೂ ಚಲೋ ಆತು ಬಿಡು. ಕುಂದ್ರ ಸ್ವಲ್ಪ ಹೊತ್ತು ಕಾಲು ನಿಂತು ನಿಂತು ಕಾಲು ನೋಸ್ತಾವ. ಅಲ್ಲಿ ಹೇಳಿ ಬಂದೈತಿ ಹೆಂಗಾದ್ರೆ ಪರಿದಾಪಗ ಪರಿದಾಪರ್ ಮುಂದೆ ನಿಮ್ದೈತಿ, ಅದೊಂದು ಚಲೋ ಆತು.
ಹಾ. ಹಾ. ಚಲೋ ಅದಾರ, ಅಲ್ಲಿ ಮುಂದೆ ಅದಾರ.
ಹಾಂ, ಅದೊಂದು ಚಲೋ ಆತು ನಿನ್ಗೆ.
ಬ್ಯಾರೆದವ್ರ ಆಗಿದ್ರ ಹಂಗ
ಹ್ಞೂ, ನಿಂದ್ರ ಇವ ಅಂತಂದ್ರು. ಈಗ ನಾನು ಅಮ್ಮ ಚಾ ತೊಗೊಂಡು ಹೋಗಕತ್ತೀನಿ ರೀ. ನಮ್ಮ ಸೊಲೆಯಾಗ ಮತ್ತೆ ಅಲ್ಲೇ ಪಡಕ್ಕೆ ನಿಂದ್ರಸಕೀನಿ ರೀ.
ಮತ್ತೆ ಪಾಳೆ ಹೊಕ್ಕೇತಿ, ಮತ್ತೆ ಹಚ್ಚಿದ್ದು ವೇಸ್ಟ್ ಆಕೇತಿ.
ಇಲ್ಲ ಬಾ, ಇಲ್ಲ ಹೋಗಂಗಿಲ್ಲ, ಪರಿದಾಪ ಅದಾರಲ್ಲ, ಹೋಗಲ್ಲ.
ಹಾ.
ಇದು ಇವತ್ತು ಗ್ಯಾದ್ರಿಂಗ್ ಐತ್ರಿಪ್ಪ ನಮ್ಮ ಸಲ್ಮಾನರ ಶಾಲೆ ಒಳಗೆ, ತಮ್ಮನ ಶಾಲೆ ಒಳಗೆ ರೀ. ಗದ್ಲನ ಗದ್ಲ ಇವತ್ತು. ಹೋಗೋಣ ಸೊಲೆ ನಾವು. ನೋಡಲ್ಲ ಎಷ್ಟು ಚಂದ ಕಾಣಕೈತಿ ಶಾಲೆ ಎಲ್ಲ.
ಬಾ ಮೇಡಮ್, ಆಮೇಲೆ ಹೋಗೋಣಂತ. ಈಗ ಸ್ಟಾರ್ಟ್ ಆಗಿಲ್ಲ ಇನ್ನು.
ತಡಿವ ಅಮ್ಮ, ನಾ ಚಾ ಕೊಟ್ಟು ಬರ್ತೀನಿ, ಮತ್ತೆ ಚಾ ತಂಡಾಕೈತದ ನಿನಗೆ ಅಲ್ಲಿ ಬಿಟ್ಟು ಚಾ ಕೊಟ್ಟು ವಾಪಸ್ ಬರ್ತೀನಿ.
ಹಾ.
ನಾನೇ ಇಲ್ಲಿ ಜೋಳ ಹಸ ಮಾಡಾಕತ್ತೀನಿ ರೀ. ಹಿಟ್ಟು ಖಾಲಿ ಆಗೈತಿ ಐತ್ರಿ ಸ್ವಲ್ಪ, ಈಗೇನು ಮಾಡ್ಬೇಕು ಖಾಲಿ ಕೂತ ಅಂತಂದು ಅದಕ್ಕೆ ಇದು ಮಾಡಕತ್ತೆ. ಕೊಬ್ಬರಿ ಉಂಡೆ ಹೆಂಗಾಗಿದ್ದು?
ಚಲೋ ಆಗಿದೆ ಮೇಡಮ್.
ಚಲೋ ಆಗಿದ್ವಾ?
ಹ್ಮ್.
ಹಾಂ, ನಿನ್ನೆ ಮಾಡಿದ್ವಿ ನೋಡು ಬಂದು.
ಚಲೋ ಆಗ್ಯಾವ.
ಕೊಡ್ಡೆ ಇನ್ನೊಂದು.
ಬ್ಯಾಡಪ್ಪ, ಸಾಕು.
ಗುಳಿಗೆ ತಗೊಂಡಿಲ್ಲ ನೆಗಡಿಗೆ? ನೆಗಡಿ.
ಹಾ, ತಗೊಂಡೇನ್ ಮೇಡಮ್ ನಿನ್ನೆ.
ಮತ್ತೆ ಕರ್ಕೊಂಬಂದ್ರಿ ಪೈಕಿನ ಅವ್ರೋ ಬಂದ್ರಲ್ಲಿ.
ನಮ್ಮ ಮಮ್ಮಿ ನಾನು ನಿಂದ್ರಿಸಿ ಬಂದೀನಿ.
ಚಲೋ ಆತು ಬಿಡುವ.
ಅಂಗಡಿಗೆ ಹೊಂಟೆ ಮಮ್ಮಿ ಮತ್ತೆ?
ಇಲ್ಲ, ಇದಕ್ಕೆ ಹೋಗ್ತೀನಿ, ಪೇಂಟ್ ಅಂಗಡಿ ಹೋಗ್ಬರ್ತೀನಿ.
ಪೇಂಟ್ ಅಂಗಡಿಗೆ?
ಹಾಂ, ಇದು ಜೋಳ ತೊಗೊಂಡು ಹೊಂಟಿದ್ದಲ್ಲ ಗಿರಣಿಗೆ ಹಬ್ಬ, ನಾನು ಇಡ್ತೀನಿ, ನೀ ಬಾ ಹೋಗು ಪೇಂಟ್ ಅಂಗಡಿ ಹೋಗ್ಬರ್ನ ಅಂದ್ರೆ. ಹೋಗ್ಬರ್ತೀನಿ ತಡಿ.
ಆಯ್ತು, ಹೋಗಿ ಬಾ. ಇವಾಗ ನಾನು ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಟೈಮ್ ಆಗಲಿ 8:30 ಆಗಕ್ಕೆ ಬಂತು. ಇದು ಪೇಂಟ್ ತೊಗೊಂಬಂದ್ರೆ ಮಮ್ಮಿ?
ಹ್ಞೂ, ತೊಗೊಂಬಂದೆ ಪೇಂಟ್, ಇದು ಬ್ರಷ್, ರೋಲರ್, ಇದು ಸ್ಟಿಕ್ಕರ್ ಅಂಟ್ಸ್ಯಾರ ಅದಕ್ಕೆ.
ಹಾಂ.
ಅವು ಏನ ಇವು ಟ್ಯೂಬ್ ಬೇಕಲ್ಲ ಕಲರಿನ, ಅವು ಎಲ್ಲ ಕಡೆ ತೊಗೊಂಬಂದೆ ನೋಡಿ.
ಚಲೋ ಆತು ಬಿಡು.
ನಾಳಿದ್ದ ಮತ್ತು ಯಪ್ಪ ಸಾಮಾನು ಕೀಳ.
ಇವಾ ನಾನಕ್ರ
ಒಂದು 4-5 ತಿಂಗಳಾಗಿದ್ದಿಲ್ಲ ಈಗ ಹಚ್ಚಿ ಅದನ್ನ. ಯಾರಿಗೂ ಹಚ್ಚಿದ್ವಿ ನಾವು ಪೇಂಟ್.
ನಾನು ನಾಳೆ ಮಕ್ಕೊಂಡ್ಬಿಡ್ತೇನೆ ಆರಾಮಿಲ್ಲ ಅಂತೇಳಿ.
ಹಚ್ಚಿತ್ತು, ಏನು ಇನ್ನೂ ಇದಾರಾಗಿಲ್ಲ ಏನಿಲ್ಲ, ಮತ್ತೆ ಏನು ಮಾಡ್ಬೇಕು?
ಹಚ್ಚಬೇಕಲ್ಲ ಪರಿಸ್ಥಿತಿ ಅಂತ ಬಂದೈತೆ ಮತ್ತೆ.
ಹಚ್ಚಂತ ಹಚ್ಚಿದ್ರ ಆತ್, ಮತ್ತೆ ಏನು ಮಾಡ್ಬೇಕು? ನಿಮ್ಮಪ್ಪ ಏನು ಹಚ್ಚಕ್ ನಿಂತು ಒಂದೊಂದು ಎರಡು ದಿನದಾಗ ಮುಗಿಸ್ಬಿಡ್ತಾರೆ.
ಹೌದು, ನಾ ಕೆಲಸ ಮಾಡೋದು ಎಲ್ಲ ತಾವು ತಕೊಂಡ್ ತಾವು ಮಾಡ್ತಾರೆ.
ಮಾಡ್ತಾರೆ, ಚಿಂತಿಲ್ಲ.
ಇದು ಇವು ಎರಡು ತೆಗ್ಯಾಕೆ ಏನು ಪ್ರಾಬ್ಲಮ್ ಇಲ್ಲ. ಆ ಅಡುಗೆ ಮನೆ, ಈ ಅಡುಗೆ ಮನೆ ಆಡೋನು.
ಆ ಅಡ್ಗೆ ಮನೆಯೊಳಗೆ ಈ ಸಲ ಜಾಸ್ತಿ ಇಲ್ಲ ಮನೆ ಸಾಮಾನು.
ಜಾಸ್ತಿ ಇಲ್ಲ, ಹೌದೇನಿಲ್ಲ.
ಯಾಕಂದ್ರೆ ಅವಾಗ ಅಲ್ಲಿ ಅಡ್ಗೆ ಮಾಡ್ತಿದ್ದೆ ನಾನು, ಇಡ್ತಿದ್ದೆ ಅಲ್ಲಿ ಭಾಳಷ್ಟು ಸಾಮಾನೆಲ್ಲ. ಈಗ ಅಲ್ಲಿ ಏನು ಸಾಮಾನು ಇಲ್ಲ ಈಗ.
ಈಗ ಪ್ರಾಬ್ಲಮ್ ಇದ್ದಿದೆ ಅಂದ್ರೆ ಇವ ಅಂದ ಅಡುಗೆ ಮನಿದ.
ಇದ ಒಂದ ಅದಕ್ಕೆ ಲಾಸ್ಟ್ ಹಚ್ಚಂತ್ರಿ, ಅವನ್ನೆಲ್ಲ ಮೊದಲು ಮುಗಿಸ್ಬಿಡ್ರಿ ಅಂತ ಹೇಳಿ.
ಮ್ಯಾಗಿನೂ ಕೆಳಗಿನೂ ಎಲ್ಲ ಹಚ್ಚಿ.
ಪೂರ ಮೊದಲು ಮುಗಿಸ್ಬಿಡ್ರಿ ಅಂತ ಹೇಳಿ.
ನಾವು ಒಂದು 2 ದಿನ ಅಂದ್ರೆ ಹಾಸಿಗೆ ಎಲ್ಲ ಒಗದು ಹಾಕ್ಬಿಡೋಣ.
ಒಗ್ದು ಹಾಕ್ಬಿಡಮ್ಮ. ಎರಡು ಸಲ ಆಗೋಲ್ಲತ್ತ ಒಗ್ದು ಹಾಕೋಣಂತ.
ಈ ಸಲ ನಳ ಬರ್ತೈತೇನ ಮತ್ತೊಂದು ಸಲ?
ಬರ್ತೈತಿ, ಇಲ್ಲ ಒಂದೇ ಸಲ ಬರ್ಬೋದು. ನೋಡೋಣ ಎಷ್ಟು ಸಲ ಇದಾಕೈತಿ.
ಸುಮ್ಮನೆ ನಳ ಬಂದಾಗ
ಅಷ್ಟು ಕುಡಿ ಹಾಕ್ಬಿಡಣ.
ನೀರು ಖಾಲಿ ಆಕೈತಿ ಮತ್ತು ನಮಗೆ ಬಾಂಡಿದು ತಿಕ್ಕಾಕ. ಮೀನು ಸಾಮಾನಾಗ ಬೇಕು ತೊಳ್ಯಾಕ ಭಾಳ.
ಬೇಕಮ್ಮ, ಹೌದು ಹೌದು, ನೀರು ಸಹ ಇದನ್ನಾಗಂಗಿಲ್ಲ. ಆಮೇಲೆ ಕಡೆ ಮತ್ತೆ ನೀರು ಬಿಟ್ಟಾಗನ ಹಸಿ ಒಗ್ದು ಹಾಕ್ಬಿಡಣ. ಅಷ್ಟು ಕಡೆ ಅತ್ತಾಗ ಬರಬರ. ನಾನು ಪಟ ಪಟ ತೋರಿಸ್ತೀನಿ, ನಿನ್ನ ತುಳಿದು ಬಿಡೋದು ಕಚ ಪಚ ಕಚ ಪಚ ಅಂತ ಬಡ ಬಡ ಹಾಕ್ಬಿಡಣ. ಇವ ನಮ್ಮ ಅಲಿಶಾನ್ ಏನೋ ತೋರ್ಸಾಕತ್ತಾನ್ರಿಪ್ಪ. ನಾನು ಅಂಗಡಿ ಕಡೆ ಬಂದೆ. ಓ ಅಲಿಶಾ, ನೀನು ಹೀರೋ ಆಗ್ಯಾನಲ್ಲ ಇದ್ರಾಗ? ಹೀರೋ ಲಾಲ್ ಆಗ್ಯಾನ, ಹೀರೋ ಲಾಲ್. ಸಿಮ್ಮು, ನಸ್ರಿನ, ಆರಾಮದಿವ? ಈಗೆಲ್ಲ ಸಾಮಾನು ಹಾಕಿಟ್ರಿ ಹೋಗೋದ್ರಿ ಮನೆಗೆ. ನಮ್ಮ ಸುಲ್ತಾನ್ ಬಂದಾನ್ರಿಪ್ಪ. ಕ್ಯಾ ಕರತ್ತೆ ಅಮ್ಮಿವನು? ಹೌದಾ? ಹಾಂ, ಚಲೋ ಆತ್ ಬಿಡಪ್ಪ. ಸಣ್ಣಪ್ಪ. ಮತ್ತು ನಮ್ಮದು ಎಲ್ಲರದು ಊಟ ಆಯ್ತು ರೀ. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊಂತೀನಿ ರೀ. 10:30 ಆಯ್ತು ಟೈಮು. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.